ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಯಳಂದೂರುತಾಲೂಕಿನ ಗುಂಬಳ್ಳಿ ಗ್ರಾಮದ ರಾಜಣ್ಣ ಅವರನ್ನು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಿಳಿಗಿರಿರಂಗನ ಬೆಟ್ಟದ ಧರ್ಮದರ್ಶಿ ಮಂಡಳಿ ಸದಸ್ಯರನ್ನಾಗಿ ನಾಮನಿರ್ದೇಶನ ಮಾಡಿದ್ದರಿಂದ ಹಾಗೂ ಯಳಂದೂರು ಪಿ.ಎಲ್.ಡಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಭೀಮಪ್ಪ ಅವರನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಆರ್ ಮೋಹನ್ ರವರು ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾದ ಕೃಷ್ಣ ನಾಯಕ್ ರವರ ನೇತೃತ್ವದಲ್ಲಿ ಅಭಿನಂದಿಸಿ ಸನ್ಮಾನಿಸಲಾಯಿತು. ಸನ್ಮಾನಿಸಿ ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷ ಆರ್ ಮೋಹನ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಪಾಷಾ ಅವರು ಸನ್ಮಾನಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಪಾಷಾ, ಜಿಲ್ಲಾ ಉಪಾಧ್ಯಕ್ಷರಾದ ವೆಂಕಟೇಶ್ ನಾಯಕ್, ಚಾಮರಾಜನಗರ ತಾಲೂಕು ಮುಖಂಡರಾದ ಸಿಂಗನಪುರ ಮಾದೇಶ್, ಮಹದೇವಸ್ವಾಮಿ, ಮಹೇಶ್, ಅಂಬಳೆ ಸಿದ್ದನಾಯ್ಕರು, ನಂಜುಂಡಿ, ಹೋಟೆಲ್ ಬಸವಣ್ಣ ಹಾಗೂ ಸಂಘಟನೆಯ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾ ಗೌರವ ಅಧ್ಯಕ್ಷರಾದ ಕೃಷ್ಣನಾಯಕರವರು ಹಾಗೂ ಚಾಮರಾಜನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಆರ್ ಮೋಹನ್ ರವರ ನೇತೃತ್ವದಲ್ಲಿ ಬಿಳಿಗಿರಿರಂಗನ ಬೆಟ್ಟದ ಧರ್ಮದರ್ಶಿ ಮಂಡಳಿ ಸದಸ್ಯರಾದಂತಹ ಸದಸ್ಯರಾಗಿ ಆಯ್ಕೆಯಾದಂತಹ ರಾಜಣ್ಣನವರಿಗೆ ಹಾಗೂ ಯಳಂದೂರು ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಭೀಮಪ್ಪರವರಿಗೆ ನಮ್ಮ ಒಂದು ಸಂಘಟನೆ ವತಿಯಿಂದ ಸನ್ಮಾನ ಮಾಡಬೇಕು ಅಂತ ಈ ದಿನ ಎಲ್ಲರೂ ಈ ಗ್ರಾಮಕ್ಕೆ ಬಂದು ಅವರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಹೃತ್ಪೂರ್ವಕವಾಗಿ ವಂದಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದಂಥ ಆರ್ ಮೋಹನ್ ರವರು ಒಂದು ಹಿತನುಡಿ ಹೇಳ್ಬೇಕಾಗಿ ಕೇಳ್ತಾ ಇದ್ದೀವಿ.
ನಮ್ಮ ಈ ಗ್ರಾಮದ ಮುಖಂಡರುಗಳಾಗಿರ್ತಕ್ಕಂಥ ನಮ್ಮ ಇಬ್ಬರು ಆತ್ಮೀಯ ಸ್ನೇಹಿತರಾಗಿದ್ದು, ಇವರು ಈಗಾಗಲೇ ಬಿಳಿಗಿರಿರಂಗನ ಬೆಟ್ಟದ ಒಂದು ಆ ಒಂದು ಕಾರ್ಯದರ್ಶಿ ಆಗಿರ್ತಕ್ಕಂಥದ್ದು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷಕರವಾದ.
ವಿಷಯ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾದಂಥ ಶ್ರೀಯುತ ಕೃಷ್ಣನಾಯಕರವರ ಒಂದು ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಜಿಲ್ಲಾ ಘಟಕದ ವತಿಯಿಂದ ಬಂದು ಇವರಿಗೆ ಒಂದು ಸನ್ಮಾನ ಮಾಡೋ ಒಂದು ಅವಕಾಶವನ್ನ ನಮಗೆ ಕಲ್ಪಿಸಿಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ಇವರು ಈ ಒಂದು ಜನರಿಗೆ ಸಹಕಾರ ನೀಡೋ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮುಂದುವರಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ.
ಶುಭ ಹಾರೈಸ್ತಾ ಇದ್ದೀವಿ ಎಲ್ಲರಿಗೂ. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದಂತಹ ವೆಂಕಟೇಶ್ ನಾಯಕ್ ರವರು ಹಾಗೂ ಮಾದೇಶ್ ಸಿಂಗನ್ಪುರ ಯುವ ಮುಖಂಡರು ಹಾಗೂ ಹಾಗೂ ಮಹಾದೇವ ಸ್ವಾಮಿ ಸಿದ್ದನಾಯ್ಕರು ಹಾಗೂ ಮಂಜಳ್ಳಿ ಕನ್ನಳ್ಳಿ ಮಾದೇಶ್ ಅವರು ಹಾಗೂ ಯಳಂದೂರು ಮಲ್ಲೂರವರು ಹಾಗೂ ಸುಮಂತ್ರವರು ಹಾಗೂ ಯುವ ಮುಖಂಡರಾದಂತಹ ಸಿದ್ದಪ್ಪನವರು ಎಲ್ಲರೂ ಆಗಮಿಸಿದ್ದಾರೆ. ಈಗೇನು ಇಬ್ರು ಆಯ್ಕೆ ಆಗಿದ್ದಾರೆ, ಅವರಿಂದ ಒಂದು ನೊಂದಂತ ಜನರಿಗೆ ಒಂದು ಸಹಾಯ ಹಸ್ತನ ಚಾಚಿ ಶ್ರೀ ಕ್ಷೇತ್ರ ಬಿಳಿಗಿರಿರಂಗನ ಬೆಟ್ಟದಲ್ಲಿ ಏನೊಂದು ಯಾವುದೇ ಕಾರ್ಯಕ್ರಮ ಆದ್ರೆ ಎಲ್ಲರಿಗೂ ಕೂಡ ಅನುಕೂಲ ಆಗೋ ರೀತಿಲಿ ತಮ್ಮ ಕೈಲಾದಂತ ಒಂದು ಸೇವೆನ ಮಾಡ್ಬೇಕಾಗಿ ಇಬ್ಬರನ್ನು ಕೇಳ್ಕತಾ ಈ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡಾಂಬೆ. ಸದಸ್ಯರಾಗಿ ಆಯ್ಕೆಯಾದಂತಹ ರಾಜಣ್ಣನವರಿಗೆ ಹಾಗೂ ಯಳಂದೂರು ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಭೀಮಪ್ಪರವರಿಗೆ ನಮ್ಮ ಒಂದು ಸಂಘಟನೆ ವತಿಯಿಂದ ಸನ್ಮಾನ ಮಾಡಬೇಕು ಅಂತ ಈ ದಿನ ಎಲ್ಲರೂ ಈ ಗ್ರಾಮಕ್ಕೆ ಬಂದು ಅವರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಹೃತ್ಪೂರ್ವಕವಾಗಿ ವಂದಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಆರ್ ಮೋಹನ್ ರವರು ಒಂದು ಹಿತನುಡಿ ಹೇಳ್ಬೇಕಾಗಿ ಕೇಳ್ತಾ ಇದ್ದೀನಿ.
ನಮ್ಮ ಈ ಗ್ರಾಮದ ಮುಖಂಡರುಗಳಾಗಿರ್ತಕ್ಕಂಥ ಇಬ್ಬರು ಆತ್ಮೀಯ ಸ್ನೇಹಿತರಾಗಿದ್ದು, ಇವರು ಈಗಾಗಲೇ ಬಿಳಿಗಿರಿರಂಗನ ಬೆಟ್ಟದ ಒಂದು ಆ ಒಂದು ಮಧ್ಯೆ ಕಾರ್ಯದರ್ಶಿ ಆಗಿರ್ತಕ್ಕಂಥದ್ದು ಹಾಗೂ ಇಲ್ಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥದ್ದು ನಮಗೆ ತುಂಬಾ ಸಂತೋಷಕರವಾದಂಥ ವಿಷಯ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾದಂಥ ಶ್ರೀಯುತ ಕೃಷ್ಣನಾಯಕರವರ ಒಂದು ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಜಿಲ್ಲಾ ಘಟಕದ ವತಿಯಿಂದ ಬಂದು ಇವರಿಗೆ ಒಂದು ಸನ್ಮಾನ ಮಾಡುವ ಒಂದು ಅವಕಾಶವನ್ನ ನಮಗೆ ಕಲ್ಪಿಸಿಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ಇವರು ಈ ಒಂದು ಜನರಿಗೆ ಸಹಕಾರ ನೀಡೋ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮುಂದುವರಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಎರಡು ಮಾತುಗಳನ್ನ.